Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಆತ್ಮ ಅಭಿಮಾನಿಯಾಗಿ ಕುಳಿತುಕೊಳ್ಳಿ. ನಾನು ಆತ್ಮ ಆಗಿದ್ದೇನೆ ಎಂದು ಆಂತರ್ಯದಲ್ಲಿ ಮೆಲುಕು ಹಾಕುತ್ತೀರಿ. ಅಂದರೆ ನಾನು ಆತ್ಮ ಆಗಿದ್ದೇನೆ ಎಂದು ಆಂತರ್ಯದಲ್ಲಿ ಮಂಥನವನ್ನು ಮಾಡುತ್ತಾ ಇರಿ. ಆತ್ಮ ಅಭಿಮಾನಿಗಳಾಗಿ ಸತ್ಯ ಚಾರ್ಟನ್ನು ಇಡಿ. ಆಗ ನೀವು ತಿಳುವಳಿಕೆ ಉಳ್ಳವರಾಗುತ್ತಾ ಹೋಗುತ್ತೀರಾ ಮತ್ತು ನಿಮಗೆ ಬಹಳಷ್ಟು ಲಾಭ ಆಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಬೇಹದ್ದಿನ ನಾಟಕವನ್ನು ಅರ್ಥ ಮಾಡಿಕೊಳ್ಳುವಂತಹ ಮಕ್ಕಳು ಯಾವೊಂದು ನಿಯಮವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ? ಉತ್ತರ, ಇದು ಅವಿನಾಶಿ ನಾಟಕ ಆಗಿದೆ. ಈ ನಾಟಕದಲ್ಲಿ ಪ್ರತಿಯೊಬ್ಬ ಪಾತ್ರಧಾರಿಯು ಪಾತ್ರವನ್ನು ಅಭಿನಯ ಮಾಡಲು ತಮ್ಮ ಸಮಯಕ್ಕೆ ಸರಿಯಾಗಿ ಈ ಸೃಷ್ಟಿಗೆ ಬರಲೇಬೇಕು. ನಾನು ಸದಾ ಶಾಂತಿಧಾಮದಲ್ಲೇ ಕುಳಿತುಕೊಳ್ಳಬೇಕು ಎಂದು ಯಾರಾದರೂ ಹೇಳಿದರೂ ಕೂಡ ನೀವು ಸದಾ ಶಾಂತಿಧಾಮದಲ್ಲಿ ಕುಳಿತುಕೊಳ್ಳುವಂತಹ ಕಾಯಿದೆ ಈ ನಾಟಕದಲ್ಲಿ ಇಲ್ಲ. ಯಾರು ಸದಾ ಶಾಂತಿಧಾಮದಲ್ಲೇ ಕುಳಿತುಕೊಳ್ಳುತ್ತಾರೋ ಅಂತವರಿಗೆ ಪಾತ್ರಧಾರಿ ಎಂದು ಕರೆಯಲು ಸಾಧ್ಯ ಇಲ್ಲ. ಈ ಬೇಹದ್ದಿನ ಮಾತನ್ನು ಬೇಹದ್ದಿನ ತಂದೆ ನಿಮಗೆ ತಿಳಿಸುತ್ತಾರೆ. Omshanti. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಕುಳಿತುಕೊಳ್ಳಿ. ದೇಹಾಭಿಮಾನವನ್ನು ತ್ಯಾಗ ಮಾಡಿ ಕುಳಿತುಕೊಳ್ಳಿ. ಬೇಹದ್ದಿನ ತಂದೆ ಮಕ್ಕಳಿಗೆ ಈ ಎಲ್ಲಾ ಮಾತನ್ನೂ ತಿಳಿಸುತ್ತಿದ್ದಾರೆ. ಯಾರು ತಿಳುವಳಿಕೆಹೀನರಾಗಿರುತ್ತಾರೋ ಅವರಿಗೆ ಈ ಎಲ್ಲಾ ಮಾತನ್ನೂ ತಿಳಿಸಲಾಗುತ್ತದೆ. ಪರಮಾತ್ಮ ತಂದೆ ಸತ್ಯವನ್ನೇ ಹೇಳುತ್ತಾರೆ ಎಂದು ಆತ್ಮ ತಿಳಿದುಕೊಂಡಿದೆ. ಈಗ ಆತ್ಮನಾದ ನಾನು ತಿಳುವಳಿಕೆಹೀನ ಆಗಿದ್ದೇನೆ. ಆತ್ಮನಾದ ನಾನು ಅವಿನಾಶಿ ಆತ್ಮ ಆಗಿದ್ದೇನೆ. ಈ ಶರೀರ ವಿನಾಶಿ ಶರೀರ ಆಗಿದೆ. ನಾನೀಗ ಆತ್ಮ ಅಭಿಮಾನಿ ಸ್ಥಿತಿಯಿಂದ ದೂರಾಗಿ ದೇಹಾಭಿಮಾನದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇನೆ. ನಾನು ಆತ್ಮ ಅಭಿಮಾನಿ ಸ್ಥಿತಿಯನ್ನು ಬಿಟ್ಟು ದೇಹಾಭಿಮಾನದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇನೆ. ಅಂದ ಮೇಲೆ ನಾನು ಬುದ್ಧಿಹೀನ ಆಗಿದ್ದೇನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲಾ ಮಕ್ಕಳು ಬುದ್ಧಿಹೀನರಾಗಿ ಬಿಟ್ಟಿದ್ದಾರೆ. ಎಲ್ಲರೂ ದೇಹಾಭಿಮಾನಕ್ಕೆ ವಶಾಗಿ ಬುದ್ಧಿಹೀನರಾಗಿದ್ದಾರೆ. ಪುನಃ ತಂದೆಯಾದ ನನ್ನ ಮೂಲಕ ನೀವು ಆತ್ಮ ಅಭಿಮಾನಿ ಆಗುತ್ತೀರಾ. ಅಂದ ಮೇಲೆ ನೀವೀಗ ಸಂಪೂರ್ಣ ತಿಳುವಳಿಕೆ ಉಳ್ಳವರಾಗುತ್ತೀರಾ. ಕೆಲವರು ತಿಳುವಳಿಕೆ ಉಳ್ಳವರಾಗಿದ್ದಾರೆ, ಇನ್ನು ಕೆಲವರು ತಿಳುವಳಿಕೆ ಉಳ್ಳವರಾಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ. ನಾವು ಬುದ್ಧಿಹೀನರಾಗಲು ಅರ್ಧಕಲ್ಪ ಬೇಕಾಗುತ್ತದೆ. ಈ ಒಂದು ಅಂತಿಮ ಜನ್ಮದಲ್ಲಿ ಪುನಃ ನಾವು ತಿಳುವಳಿಕೆ ಉಳ್ಳವರಾಗಬೇಕು. ಅರ್ಧ ಕಲ್ಪದಿಂದ ತಿಳುವಳಿಕೆಹೀನರಾಗುತ್ತಾ ಆಗುತ್ತಾ ನೂರಕ್ಕೆ ನೂರು ಪರ್ಸೆಂಟ್ ಬುದ್ಧಿಹೀನರಾಗಿ ಬಿಟ್ಟಿದ್ದೇವೆ. ದೇಹಾಭಿಮಾನಕ್ಕೆ ವಶಾಗಿ ನಾಟಕದ ಪ್ಲಾನ್ನ ಅನುಸಾರ ನೀವು ಕೆಳಗಡೆ ಬೀಳುತ್ತಾ ಬಂದಿದ್ದೀರಾ. ಈಗ ನಿಮಗೆ ತಿಳುವಳಿಕೆ ಪ್ರಾಪ್ತಿಯಾಗಿದೆ. ಅಂದ ಮೇಲೆ ನೀವೀಗ ಪುನಃ ಬಹಳಷ್ಟು ಪುರುಷಾರ್ಥವನ್ನು ಮಾಡಬೇಕು.
ಏಕೆಂದರೆ ಮಕ್ಕಳಾದ ನೀವು ದೈವಿ ಗುಣವನ್ನೂ ಕೂಡ ಧಾರಣೆ ಮಾಡಿಕೊಳ್ಳಬೇಕು. ಮಕ್ಕಳಿಗೆ ಗೊತ್ತಿದೆ, ನಾನು ಸರ್ವಗುಣ ಸಂಪನ್ನ ಆಗಿದ್ದೆ, ಹದಿನಾರು ಕಲಾ ಸಂಪೂರ್ಣ ಆಗಿದ್ದೆ. ಈಗ ಪುನಃ ನಾನು ಈ ಸಮಯದಲ್ಲಿ ನಿರ್ಗುಣಿಯಾಗಿ ಬಿಟ್ಟಿದ್ದೇನೆ. ನನ್ನಲ್ಲಿ ಯಾವ ಗುಣವೂ ಇಲ್ಲ. ಮಕ್ಕಳಾದ ನೀವು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಈ ನಾಟಕದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ನಾಟಕದ ಬಗ್ಗೆ ಅರ್ಥ ಮಾಡಿಕೊಳ್ಳುತ್ತಾ ಅರ್ಥ ಮಾಡಿಕೊಳ್ಳುತ್ತಾ ನಾಟಕದ ಬಗ್ಗೆ ತಿಳಿದುಕೊಳ್ಳಲು ಎಷ್ಟೊಂದು ವರ್ಷ ನಿಮಗೆ ಬೇಕಾಗಿದೆ. ಪುನಃ ಯಾರೆಲ್ಲ ಹೊಸಬರಾಗಿದ್ದಾರೋ ಅವರು ಚೆನ್ನಾಗಿ ಜ್ಞಾನವನ್ನು ತಿಳಿದುಕೊಂಡು ತಿಳುವಳಿಕೆ ಉಳ್ಳವರಾಗಿ ಬಿಡುತ್ತಾರೆ ಮತ್ತು ಅನ್ಯರನ್ನು ತಮ್ಮ ಸಮಾನ ಮಾಡಿಕೊಳ್ಳುವ ಪುರುಷಾರ್ಥವನ್ನು ಮಾಡುತ್ತಾರೆ. ಕೆಲವರು ಸ್ವಲ್ಪ ಕೂಡ ಈ ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲ. ತಿಳುವಳಿಕೆ ಹೀನರಾಗಿರುವಂತವರು ತಿಳುವಳಿಕೆ ಹೀನರಾಗಿ ಉಳಿದುಕೊಂಡಿದ್ದಾರೆ. ಪರಮಾತ್ಮ ತಂದೆ ಬಂದಿರುವುದೇ ನಮ್ಮನ್ನು ತಿಳುವಳಿಕೆ ಉಳ್ಳವರನ್ನಾಗಿ ಮಾಡುವುದಕ್ಕೋಸ್ಕರ. ಮಕ್ಕಳಿಗೆ ಗೊತ್ತಿದೆ, ಮಾಯಾ ರಾವಣನಿಗೆ ವಶ ಆಗಿರುವ ಕಾರಣ ನಾವು ತಿಳುವಳಿಕೆ ಹೀನರಾಗಿದ್ದೇವೆ. ನಾವೇ ಪೂಜ್ಯರಾಗಿದ್ದೆವು, ತಿಳುವಳಿಕೆ ಉಳ್ಳವರಾಗಿದ್ದೆವು. ಪುನಃ ನಾವೇ ಪೂಜಾರಿಗಳಾಗಿ ಬುದ್ಧಿಹೀನರಾಗಿದ್ದೇವೆ. ಆದಿ ಸನಾತನ ದೇವಿ ದೇವತಾ ಧರ್ಮ ಪ್ರಾಯಲೋಪ ಆಗಿಬಿಟ್ಟಿದೆ. ಆ ದೇವತಾ ಧರ್ಮದ ಬಗ್ಗೆ ಜಗತ್ತಿನಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ. ಈ ಲಕ್ಷ್ಮೀನಾರಾಯಣರು ಎಷ್ಟೊಂದು ಬುದ್ಧಿವಂತರಾಗಿದ್ದರು. ಈ ಲಕ್ಷ್ಮೀನಾರಾಯಣರು ರಾಜ್ಯವನ್ನು ಆಳುತ್ತಿದ್ದರು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸತತ್ವಂ ಲಕ್ಷ್ಮೀನಾರಾಯಣರಂತೆ ನೀವು ಕೂಡ ರಾಜ್ಯವನ್ನು ಆಳಬೇಕು. ನೀವೀಗ ಸ್ವಯಂಗೋಸ್ಕರ ಈ ರೀತಿ ತಿಳಿದುಕೊಳ್ಳಿ, ಅಂದರೆ ನಾನೀಗ ಈ ರೀತಿ ದೇವತೆ ಆಗುತ್ತೇನೆ ಎಂದು ತಿಳಿದುಕೊಳ್ಳಿ. ಇದೆಲ್ಲ ಬಹಳಷ್ಟು ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ಜ್ಞಾನದ ಮಾತನ್ನು ತಿಳಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಬುದ್ಧಿವಂತರಿಗಿಂತ ಅತಿ ಬುದ್ಧಿವಂತ ಆಗಿದ್ದಾರೆ ಎಂದು ಈಗ ನಿಮಗೆ ಅನುಭವ ಆಗುತ್ತದೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಆಗಿದ್ದಾರೆ ಮತ್ತು ತಿಳುವಳಿಕೆ ಉಳ್ಳಂತಹ ಎಲ್ಲಾ ವ್ಯಕ್ತಿಗಳಿಗಿಂತ ಪರಮಾತ್ಮ ತಂದೆ ಹೆಚ್ಚು ತಿಳುವಳಿಕೆ ಉಳ್ಳವರಾಗಿದ್ದಾರೆ. ಒಂದನೆಯದಾಗಿ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ ಮತ್ತು ಸರ್ವರ ಸದ್ಗತಿದಾತ ಆಗಿದ್ದಾರೆ, ಪತಿತ ಪಾವನ ಆಗಿದ್ದಾರೆ. ಇದೆಲ್ಲ ಒಬ್ಬ ಪರಮಾತ್ಮ ತಂದೆಯ ಮಹಿಮೆ ಆಗಿದೆ. ಇಂತಹ ಸರ್ವಶ್ರೇಷ್ಠ ತಂದೆ ಬಂದು ಮಕ್ಕಳೇ ಮಕ್ಕಳೇ ಎಂದು ಕರೆದು ಎಷ್ಟು ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೆ. ಈಗ ಮಕ್ಕಳಾದ ನೀವು ಪಾವನ ಆಗಬೇಕು. ನಿಮ್ಮನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಒಂದೇ ಒಂದು ಔಷಧಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯೋಗದ ಮೂಲಕ ನೀವು ಭವಿಷ್ಯದ ಇಪ್ಪತ್ತೊಂದು ಜನ್ಮಗಳಿಗೋಸ್ಕರ ನಿರೋಗಿಗಳಾಗುತ್ತೀರಾ. ನಿಮ್ಮ ಜೀವನದ ಎಲ್ಲಾ ಪ್ರಕಾರದ ರೋಗಗಳೂ ಸಮಾಪ್ತಿಯಾಗುತ್ತದೆ. ನಿಮ್ಮ ಜೀವನದ ದುಃಖ ಕೂಡ ಸಮಾಪ್ತಿಯಾಗುತ್ತದೆ. ನೀವು ಮುಕ್ತಿಧಾಮಕ್ಕೆ ಹೋಗುತ್ತೀರಾ. ಅವಿನಾಶಿ ಸರ್ಜನ್ ಆದಂತಹ ಪರಮಾತ್ಮ ತಂದೆಯ ಬಳಿ ಒಂದೇ ಒಂದು ಔಷಧಿ ಇದೆ.
ಆ ಒಂದು ಇಂಜೆಕ್ಷನ್ ಅನ್ನು ಆತ್ಮಕ್ಕೆ ತಂದೆ ಹಾಕುತ್ತಾರೆ. ಪರಮಾತ್ಮ ತಂದೆ ಆತ್ಮಕ್ಕೆ ಆ ಒಂದು ಇಂಜೆಕ್ಷನ್ ಅನ್ನು ಹಾಕುತ್ತಾರೆ. ಒಬ್ಬ ವ್ಯಕ್ತಿ ವಕೀಲ ಆಗಿ ಕೂಡ ಕೆಲಸವನ್ನು ಮಾಡುತ್ತಾರೆ, ಪುನಃ ಅದೇ ವ್ಯಕ್ತಿ ಇಂಜಿನಿಯರ್ ಆಗಿ ಕೆಲಸವನ್ನು ಮಾಡುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಈ ರೀತಿ ಎರಡು ಕೆಲಸವನ್ನು ಒಬ್ಬ ವ್ಯಕ್ತಿ ಮಾಡಲು ಸಾಧ್ಯ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿ ತನ್ನದೇ ಆದಂತಹ ಉದ್ಯೋಗದಲ್ಲಿ ತೊಡಗುತ್ತಾರೆ. ಪರಮಾತ್ಮ ತಂದೆಗೆ ಎಲ್ಲರೂ ಹೇಳುತ್ತಾರೆ, ಪರಮಾತ್ಮ ತಂದೆ ನೀವು ಬಂದು ಪತಿತರಾಗಿರುವ ನಮ್ಮನ್ನು ಪಾವನ ಮಾಡಿ ಎಂದು. ಏಕೆಂದರೆ ಪತಿತರಾಗಿರುವ ಕಾರಣ ಎಲ್ಲರೂ ದುಃಖಿಗಳಾಗಿದ್ದಾರೆ. ಈ ಪತಿತತನದಲ್ಲಿ ದುಃಖ ಇದೆ. ಶಾಂತಿಧಾಮಕ್ಕೆ ಪಾವನ ಜಗತ್ತು ಎಂದು ಕರೆಯುವುದಿಲ್ಲ, ಸ್ವರ್ಗಕ್ಕೆ ಪಾವನ ಜಗತ್ತು ಎಂದು ಕರೆಯಲಾಗುತ್ತದೆ. ಮನುಷ್ಯರು ಸುಖ ಬೇಕು, ಶಾಂತಿ ಬೇಕು ಎಂದು ಬಯಸುತ್ತಾರೆ ಅನ್ನುವ ಮಾತಿನ ಬಗ್ಗೆ ಕೂಡ ಇಲ್ಲಿ ತಂದೆ ತಿಳಿಸಿದ್ದಾರೆ. ಎಲ್ಲಿ ಶರೀರ ಇರುವುದಿಲ್ಲವೋ ಅಲ್ಲಿ ಸತ್ಯ ಸತ್ಯವಾದ ಶಾಂತಿ ಇರುತ್ತದೆ. ಆ ಜಗತ್ತಿಗೆ ಶಾಂತಿಧಾಮ ಎಂದು ಕರೆಯಲಾಗುತ್ತದೆ. ಎಲ್ಲಿ ಆತ್ಮ ಶರೀರದಿಂದ ಭಿನ್ನಾಗಿ ಅಶರೀರಿಯಾಗಿರುತ್ತದೆಯೋ ಆ ಸ್ಥಾನಕ್ಕೆ ಶಾಂತಿಧಾಮ ಎಂದು ಕರೆಯಲಾಗುತ್ತದೆ. ಬಹಳಷ್ಟು ಜನ ಹೇಳುತ್ತಾರೆ ನಾವು ಶಾಂತಿಧಾಮದಲ್ಲೇ ಇರಬೇಕು ಎಂದು. ಆದರೆ ಸದಾ ಶಾಂತಿಧಾಮದಲ್ಲೇ ಇರುವಂತಹ ಕಾಯ್ದೆ ಇಲ್ಲ. ಸದಾ ಶಾಂತಿಧಾಮದಲ್ಲಿ ಇರುವಂತವರು ಪಾತ್ರಧಾರಿ ಎಂದು ಹೇಳಿಸಿಕೊಳ್ಳಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನೀವು ಈ ನಾಟಕದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ನಾಟಕದಲ್ಲಿ ಪಾತ್ರಧಾರಿ ಯಾವಾಗ ಪಾತ್ರವನ್ನು ಮಾಡುವ ಸಮಯ ಬರುತ್ತದೆಯೋ ಆಗ ಅವರು ಹೊರಗಡೆ ಸ್ಟೇಜ್ನ ಮೇಲೆ ಬಂದು ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಇದು ಬೇಹದ್ದಿನ ಮಾತಾಗಿದೆ. ಈ ಬೇಹದ್ದಿನ ಮಾತನ್ನು ಬೇಹದ್ದಿನ ತಂದೆ ತಿಳಿಸುತ್ತಾರೆ. ಜ್ಞಾನದ ಸಾಗರ ಎಂದು ಆ ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ. ಸರ್ವರ ಸದ್ಗತಿದಾತ ಪರಮಾತ್ಮ ತಂದೆಯಾಗಿದ್ದಾರೆ. ಪತಿತ ಪಾವನ ಪರಮಾತ್ಮ ತಂದೆಯಾಗಿದ್ದಾರೆ. ಈ ಪಂಚತತ್ವ ಸರ್ವರನ್ನೂ ಪಾವನ ಮಾಡಲು ಸಾಧ್ಯ ಇಲ್ಲ. ನೀರು ಮುಂತಾದದ್ದು ತತ್ವ ಆಗಿದೆ. ನೀರು ಹೇಗೆ ಸದ್ಗತಿಯನ್ನು ನೀಡಲು ಸಾಧ್ಯ? ಆತ್ಮವೇ ಪಾತ್ರವನ್ನು ಅಭಿನಯ ಮಾಡುತ್ತದೆ. ಹಠಯೋಗದ ಪಾತ್ರವನ್ನೂ ಕೂಡ ಆತ್ಮವೇ ಅಭಿನಯ ಮಾಡುತ್ತದೆ. ಯಾರು ಬುದ್ಧಿವಂತರಾಗಿದ್ದಾರೋ ಅವರೇ ಈ ಎಲ್ಲಾ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಅನೇಕ ಬಾರಿ ತಿಳಿಸುತ್ತಾರೆ, ಹೇಗೆ ನಾವು ಪೂಜ್ಯರಿಂದ ಪೂಜಾರಿ ಆಗುತ್ತೇವೆ ಅನ್ನುವುದು ಮನುಷ್ಯರಿಗೆ ಅರ್ಥ ಆಗಬೇಕು. ಅದಕ್ಕೋಸ್ಕರ ಮನುಷ್ಯರಿಗೆ ಈ ಮಾತನ್ನು ಅರ್ಥ ಮಾಡಿಸಲು ಅಂತಹ ಯಾವುದಾದರೂ ಒಂದು ಯುಕ್ತಿಯನ್ನು ರಚನೆ ಮಾಡಿ. ಪೂಜ್ಯರು ಹೊಸ ಜಗತ್ತಿನಲ್ಲಿ ಇರುತ್ತಾರೆ, ಪೂಜಾರಿಗಳು ಹಳೆಯ ಜಗತ್ತಿನಲ್ಲಿ ಇರುತ್ತಾರೆ. ಪಾವನರಿಗೆ ಪೂಜ್ಯರು ಎಂದು ಕರೆಯಲಾಗುತ್ತದೆ, ಪತಿತರಿಗೆ ಪೂಜಾರಿಗಳು ಎಂದು ಕರೆಯಲಾಗುತ್ತದೆ. ಈ ಸಮಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ, ಏಕೆಂದರೆ ಎಲ್ಲರೂ ವಿಕಾರದಿಂದ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಸತ್ಯಯುಗದಲ್ಲಿ ಎಲ್ಲರೂ ಶ್ರೇಷ್ಠರಾಗಿರುತ್ತಾರೆ. ಸಂಪೂರ್ಣ ಶ್ರೇಷ್ಠಾಚಾರಿಗಳು ಎಂದು ಗಾಯನ ಕೂಡ ಇದೆ. ಈಗ ಮಕ್ಕಳಾದ ನೀವೂ ಕೂಡ ಈ ರೀತಿ ದೇವತೆಗಳಾಗಬೇಕು.
ದೇವತೆ ಆಗುವಂತಹ ಮಾತಿನಲ್ಲಿ ಪರಿಶ್ರಮ ಇದೆ. ಮುಖ್ಯ ಮಾತು ಪರಮಾತ್ಮ ತಂದೆಯ ನೆನಪೇ ಆಗಿದೆ. ಎಲ್ಲರೂ ಹೇಳುತ್ತಾರೆ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವುದು ಬಹಳ ಕಷ್ಟ ಎಂದು, ಸದಾ ತಂದೆಯ ನೆನಪಿನಲ್ಲೇ ಇರುವುದು ಬಹಳ ಕಷ್ಟ ಎಂದು ಎಲ್ಲರೂ ಹೇಳುತ್ತಾರೆ. ನಾವು ಎಷ್ಟು ಜಾಸ್ತಿ ಸಮಯ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಬೇಕು ಎಂದು ಬಯಸುತ್ತೇವೋ ಅಷ್ಟು ಸಮಯ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಲು ನಮಗೆ ಸಾಧ್ಯ ಆಗುತ್ತಿಲ್ಲ ಎಂದು ಹೇಳುತ್ತಾರೆ. ಒಂದು ವೇಳೆ ಯಾರಾದರೂ ಸತ್ಯತೆಯಿಂದ ಚಾರ್ಟ್ ಅನ್ನು ಬರೆದರೆ ಅವರಿಗೆ ಬಹಳಷ್ಟು ಲಾಭ ಆಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ನೀಡುತ್ತಿದ್ದಾರೆ. ಮಕ್ಕಳೇ ಮನ್ಮನಾಭವ, ನೀವೀಗ ಅರ್ಥಸಹಿತವಾಗಿ ಹೇಳುತ್ತೀರಾ. ಪರಮಾತ್ಮ ತಂದೆ ಪ್ರತಿಯೊಂದು ಮಾತನ್ನು ಯಥಾರ್ಥವಾಗಿ ಅರ್ಥಸಹಿತವಾಗಿ ನಿಮಗೆ ತಿಳಿಸುತ್ತಾರೆ. ಮಕ್ಕಳಲ್ಲಿ ಕೆಲವರು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಅನೇಕ ಪ್ರಶ್ನೆಯನ್ನು ಕೇಳುತ್ತಾರೆ. ಪರಮಾತ್ಮ ತಂದೆ ಮಕ್ಕಳ ಮನಸ್ಸಿಗೆ ಖುಷಿಯನ್ನು ನೀಡುವುದಕ್ಕೋಸ್ಕರ ಯಾವುದಾದರೂ ಒಂದು ಪ್ರಕಾರದ ಉತ್ತರವನ್ನು ನೀಡುತ್ತಾರೆ. ಆದರೆ ತಂದೆ ತಿಳಿಸುತ್ತಾರೆ, ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ನೀಡುವುದು ನನ್ನ ಕೆಲಸ ಅಲ್ಲ, ನಿಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡುವುದು ನನ್ನ ಕೆಲಸ ಆಗಿದೆ. ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡಿ ಎಂದು ತಂದೆಯಾದ ನನ್ನನ್ನು ನೀವು ಕೂಗಿ ಕರೆಯುತ್ತೀರಾ. ನಿಮಗೆ ಗೊತ್ತಿದೆ, ಆತ್ಮನಾದ ನಾನು ಈ ಶರೀರದ ಜೊತೆಗೆ ಪಾವನ ಆಗಿದ್ದೆ. ಈ ಶರೀರದಲ್ಲಿ ಇರುವಾಗಲೇ ಆತ್ಮನಾದ ನಾನು ಪಾವನ ಆಗಿದ್ದೆ. ಈಗ ಆತ್ಮನಾದ ನಾನು ಈ ಶರೀರದಲ್ಲೇ ಪತಿತ ಆಗಿದ್ದೇನೆ. ಎಂಬತ್ನಾಲ್ಕು ಜನ್ಮದ ಲೆಕ್ಕ ಇದೆ ತಾನೆ, ನಿಮಗೆ ಗೊತ್ತಿದೆ. ಈಗ ಈ ಜಗತ್ತು ಮುಳ್ಳಿನ ಕಾಡಾಗಿ ಬಿಟ್ಟಿದೆ. ಲಕ್ಷ್ಮೀನಾರಾಯಣರು ಸ್ವರ್ಗದ ಹೂವಾಗಿದ್ದಾರೆ. ಈ ಲಕ್ಷ್ಮೀನಾರಾಯಣರು ಹೂವಾಗಿದ್ದಾರೆ ತಾನೆ. ಮುಳ್ಳಾಗಿ ಇರುವಂತಹ ಮನುಷ್ಯರು ಲಕ್ಷ್ಮೀನಾರಾಯಣರ ಸಮ್ಮುಖಕ್ಕೆ ಹೋಗಿ ಹೇಳುತ್ತಾರೆ, ನೀವು ಸರ್ವ ಗುಣಗಳಿಂದ ಸಂಪನ್ನ ಆಗಿದ್ದೀರಾ, ನಾನು ಪಾಪಿಯಾಗಿದ್ದೇನೆ, ಕಪಟಿಯಾಗಿದ್ದೇನೆ ಎಂದು. ಎಲ್ಲದಕ್ಕಿಂತ ಬಹಳ ದೊಡ್ಡ ಮುಳ್ಳು ಅಂದರೆ ಕಾಮವಿಕಾರದ ಮುಳ್ಳಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಕಾಮವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡು ನೀವು ಜಗಜ್ಜೀತರಾಗಿ. ಮನುಷ್ಯರು ಹೇಳುತ್ತಾರೆ, ಭಗವಂತ ತಂದೆ ಯಾವುದೋ ಒಂದು ರೂಪದಲ್ಲಿ ಅವಶ್ಯವಾಗಿ ಬರಲೇಬೇಕು. ಭಗೀರಥ ಆದಂತಹ ಬ್ರಹ್ಮನ ತನುವಿನಲ್ಲಿ ಭಗವಂತ ತಂದೆ ಬಂದು ವಿರಾಜಮಾನ ಆಗುತ್ತಾರೆ. ಭಗವಂತ ತಂದೆ ಈ ಸೃಷ್ಟಿಗೆ ಬರುವುದೇ ಹಳೆಯ ಜಗತ್ತನ್ನು ಹೊಸ ಜಗತ್ತನ್ನಾಗಿ ಮಾಡುವುದಕ್ಕೋಸ್ಕರ. ಹೊಸ ಜಗತ್ತಿಗೆ ಸತೋ ಪ್ರಧಾನ ಜಗತ್ತು ಎಂದು ಕರೆಯಲಾಗುತ್ತದೆ. ಹಳೆಯ ಜಗತ್ತಿಗೆ ತಮೋ ಪ್ರಧಾನ ಜಗತ್ತು ಎಂದು ಕರೆಯಲಾಗುತ್ತದೆ. ಈಗ ಈ ಜಗತ್ತು ಹಳೆಯ ಜಗತ್ತಾಗಿದೆ. ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆ ಈ ಹಳೆಯ ಜಗತ್ತಿನಲ್ಲಿ ಬರಬೇಕಾಗುತ್ತದೆ. ಪರಮಾತ್ಮ ತಂದೆಗೆ ರಚಯಿತ ಎಂದು ಕರೆಯಲಾಗುತ್ತದೆ. ಈಗ ಮಕ್ಕಳಾದ ನಿಮಗೆ ತಂದೆ ಎಷ್ಟು ಸಹಜವಾಗಿ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿಯಾಗಬೇಕು. ಇನ್ನು ಯಾರ ಜೀವನದಲ್ಲಿ ಕರ್ಮ ಭೋಗದ ಲೆಕ್ಕಾಚಾರ ಇದೆಯೋ, ಎಷ್ಟೆಲ್ಲಾ ಲೆಕ್ಕಾಚಾರ ಇದೆಯೋ ಆ ಲೆಕ್ಕಾಚಾರವನ್ನು ಅವರು ಅನುಭವ ಮಾಡಲೇಬೇಕು. ಆ ಲೆಕ್ಕಾಚಾರದಿಂದ ಮುಕ್ತ ಮಾಡಲು ಪರಮಾತ್ಮ ತಂದೆ ಆಶೀರ್ವಾದವನ್ನು ಮಾಡುವುದಿಲ್ಲ. ಪರಮಾತ್ಮ ತಂದೆ ನೀವು ಬಂದು ನಮಗೆ ಆಸ್ತಿಯನ್ನು ನೀಡಿ ಎಂದು ತಂದೆಯಾದ ನನ್ನನ್ನು ನೀವು ಕೂಗಿ ಕರೆಯುತ್ತೀರಾ. ಪರಮಾತ್ಮ ತಂದೆಯ ಮೂಲಕ ಯಾವ ಆಸ್ತಿಯನ್ನು ಪಡೆದುಕೊಳ್ಳಬೇಕು ಎಂದು ಬಯಸುತ್ತೀರಾ? ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಆಸ್ತಿಯನ್ನು ಪಡೆದುಕೊಳ್ಳಬೇಕು ಎಂದು ಬಯಸುತ್ತೀರಾ? ಮುಕ್ತಿ ಮತ್ತು ಜೀವನ್ ಮುಕ್ತಿಯ ದಾತ ಒಬ್ಬ ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆಯಾಗಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆಗೆ ಜ್ಞಾನದ ದಾತ ಎಂದು ಕರೆಯಲಾಗುತ್ತದೆ. ಭಗವಂತ ತಂದೆ ಈ ಜ್ಞಾನವನ್ನು ನೀಡಿದ್ದರು. ಆದರೆ ಯಾವಾಗ ನೀಡಿದ್ದರು, ಯಾರು ಈ ಜ್ಞಾನವನ್ನು ನೀಡಿದ್ದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈ ಮಾತಿನಲ್ಲೇ ಸಂಪೂರ್ಣ ಗೊಂದಲ ಇದೆ. ಯಾರಿಗೆ ತಂದೆ ಜ್ಞಾನವನ್ನು ನೀಡಿದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈಗ ಇಲ್ಲಿ ಬ್ರಹ್ಮ ತಂದೆ ಕುಳಿತಿದ್ದಾರೆ. ಈ ಬ್ರಹ್ಮ ತಂದೆಗೆ ಈಗ ಗೊತ್ತಾಗಿದೆ, ಮೊದಲು ನಾನೇ ನಾರಾಯಣ ಆಗಿದ್ದೆ, ನಂತರ ನಾನೇ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಂಡೆ. ಈ ಬ್ರಹ್ಮ ತಂದೆ ನಂಬರ್ ಒನ್ನಲ್ಲಿ ಇದ್ದಾರೆ. ಪರಮಾತ್ಮ ಶಿವ ತಂದೆ ತಿಳಿಸುತ್ತಾರೆ, ನನ್ನ ಕಣ್ಣು ಈಗ ತೆರೆದಿದೆ. ನೀವೀಗ ಹೇಳುತ್ತೀರಾ ನಮ್ಮ ಕಣ್ಣೂ ಕೂಡ ತೆರೆದಿದೆ. ಅಂದರೆ ಮೂರನೇ ನೇತ್ರ ತೆರೆಯುತ್ತದೆ ತಾನೆ. ನೀವೀಗ ಮೂರನೇ ನೇತ್ರವನ್ನು ತೆರೆದಿದ್ದೀರಾ. ನೀವೀಗ ಹೇಳುತ್ತೀರಾ, ಈಗ ಪರಮಾತ್ಮ ತಂದೆಯ ಸಂಪೂರ್ಣ ಜ್ಞಾನ ನಮಗೆ ಪ್ರಾಪ್ತಿಯಾಗಿದೆ, ಸೃಷ್ಟಿ ಚಕ್ರದ ಸಂಪೂರ್ಣ ಜ್ಞಾನ ನಮಗೆ ಪ್ರಾಪ್ತಿಯಾಗಿದೆ ಎಂದು. ನಾನು ಯಾರಾಗಿದ್ದೇನೆ, ನಾನು ಹೇಗಿದ್ದೇನೆ ಅನ್ನುವ ಸಂಪೂರ್ಣ ಜ್ಞಾನದ ನನ್ನ ಕಣ್ಣು ತೆರೆದಿದೆ. ಇದೆಲ್ಲ ಎಷ್ಟೊಂದು ಅದ್ಭುತವಾದ ಜ್ಞಾನದ ಮಾತಾಗಿದೆ. ಮೊದಲು ಆತ್ಮ ಅಂದರೆ ನಾನು ಮೊದಲು ಆತ್ಮ ಆಗಿದ್ದೇನೆ, ನಂತರ ನಾನು ಸ್ವಯಂವನ್ನು ಶರೀರ ಎಂದು ತಿಳಿದುಕೊಳ್ಳುತ್ತೇನೆ. ಆತ್ಮ ಹೇಳುತ್ತದೆ, ನಾನು ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇನೆ ಎಂದು. ಅಂದ ಮೇಲೆ ಪುನಃ ಸ್ವಯಂವನ್ನು ಆತ್ಮ ಅನ್ನುವುದನ್ನು ಮರೆತು ದೇಹಾಭಿಮಾನಕ್ಕೆ ವಶ ಆಗುತ್ತಾರೆ. ಆದ್ದರಿಂದ ಈಗ ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು ಪರಮಾತ್ಮ ತಂದೆ ಮೊಟ್ಟ ಮೊದಲು ನಿಮಗೆ ತಿಳುವಳಿಕೆಯನ್ನು ನೀಡುತ್ತಾರೆ. ಆಂತರ್ಯದಲ್ಲಿ ನೀವು ಮೆಲುಕು ಹಾಕಬೇಕು, ನಾನು ಆತ್ಮ ಆಗಿದ್ದೇನೆ ಎಂದು ಆಂತರ್ಯದಲ್ಲೇ ನೀವು ಮೆಲುಕು ಹಾಕಬೇಕು. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳದೇ ಇರುವ ಕಾರಣ ನೀವು ತಂದೆಯನ್ನು ಮರೆತು ಬಿಡುತ್ತೀರಾ. ನೀವು ಸ್ವಯಂ ಅನುಭವವನ್ನು ಮಾಡುತ್ತೀರಾ. ಅವಶ್ಯವಾಗಿ ನಾನು ಗಳಿಗೆ ಗಳಿಗೆಗೂ ದೇಹಾಭಿಮಾನಕ್ಕೆ ವಶ ಆಗುತ್ತೇನೆ. ಅಂದ ಮೇಲೆ ಆತ್ಮ ಅಭಿಮಾನಿಯಾಗಲು ಪರಿಶ್ರಮವನ್ನು ಪಡಬೇಕು. ಯಾವಾಗ ನೀವು ಇಲ್ಲಿ ಕುಳಿತುಕೊಳ್ಳುತ್ತೀರೋ ಆಗ ಆತ್ಮ ಅಭಿಮಾನಿಯಾಗಿ ಕುಳಿತುಕೊಳ್ಳಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳಾದ ನಿಮಗೆ ರಾಜ್ಯಭಾಗ್ಯವನ್ನು ನೀಡಲು ನಾನು ಬಂದಿದ್ದೇನೆ. ಅರ್ಧ ಕಲ್ಪದಿಂದ ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿದ್ದೀರಾ.
ಯಾವುದಾದರೂ ಪರಿಸ್ಥಿತಿ ಅಥವಾ ಮಾತು ಸಮ್ಮುಖಕ್ಕೆ ಬಂದಾಗ ಜಗತ್ತಿನ ಜನ ಅಯ್ಯೋ ರಾಮ ಎಂದು ಹೇಳುತ್ತಾರೆ. ಆದರೆ ಈಶ್ವರ ಅಥವಾ ರಾಮ ಯಾರಾಗಿದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈಗ ಜ್ಞಾನದ ಸಾಗರ, ಪತಿತ ಪಾವನ, ಸರ್ವರ ಸದ್ಗತಿದಾತ, ತ್ರಿಮೂರ್ತಿ ಪರಂಪಿತಾ ಪರಮಾತ್ಮ ಶಿವತಂದೆ ಆಗಿದ್ದಾರೆ ಅನ್ನುವುದನ್ನು ನೀವು ಸಿದ್ಧ ಮಾಡಬೇಕು. ಬ್ರಹ್ಮ, ವಿಷ್ಣು, ಶಂಕರ ಮೂವರ ಜನ್ಮ ಒಟ್ಟಿಗೆ ಆಗುತ್ತದೆ. ಕೇವಲ ಶಿವಜಯಂತಿ ಅಷ್ಟೇ ಅಲ್ಲ, ಆದರೆ ತ್ರಿಮೂರ್ತಿ ಶಿವಜಯಂತಿ ಎಂದು ಹೇಳಬೇಕು. ಅವಶ್ಯವಾಗಿ ಯಾವಾಗ ಶಿವತಂದೆಯ ಜಯಂತಿ ಆಗುತ್ತದೆಯೋ ಆಗ ಬ್ರಹ್ಮನ ಜಯಂತಿ ಕೂಡ ಆಗುತ್ತದೆ. ಶಿವತಂದೆಯ ಜಯಂತಿಯನ್ನು ಆಚರಣೆ ಮಾಡುತ್ತಾರೆ. ಆದರೆ ಬ್ರಹ್ಮ ತಂದೆ ಅಂತಹ ಯಾವ ಕಾರ್ಯವನ್ನು ಮಾಡಿದ್ದಾರೆ? ಇಲ್ಲಿ ನಿಮಗೆ ಲೌಕಿಕ ತಂದೆ ಕೂಡ ಇದ್ದಾರೆ, ಪಾರಲೌಕಿಕ ತಂದೆ ಕೂಡ ಇದ್ದಾರೆ, ಅಲೌಕಿಕ ತಂದೆ ಕೂಡ ಇದ್ದಾರೆ. ಈ ಪ್ರಜಾಪಿತ ಬ್ರಹ್ಮ ನಿಮಗೆ ಅಲೌಕಿಕ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೊಸ ಜಗತ್ತಿಗೋಸ್ಕರ ಈ ಹೊಸ ಜ್ಞಾನ ನಿಮಗೆ ಪ್ರಾಪ್ತಿಯಾಗುತ್ತದೆ. ನಂತರ ಪುನಃ ಈ ಜ್ಞಾನ ಪ್ರಾಯಲೋಪ ಆಗುತ್ತದೆ. ರಚಯಿತ ಮತ್ತು ರಚನೆಯ ಜ್ಞಾನ ನಮಗೆ ಗೊತ್ತಿಲ್ಲ ಎಂದು ಯಾರು ಹೇಳುತ್ತಾರೋ ಅವರು ಅಜ್ಞಾನಿಗಳೇ ಆಗಿದ್ದಾರೆ. ಎಲ್ಲರೂ ಅಜ್ಞಾನದ ನಿದ್ದೆಯಲ್ಲಿ ಮಲಗಿದ್ದಾರೆ. ಜ್ಞಾನದ ಮೂಲಕ ಹಗಲು ಬರುತ್ತದೆ, ಭಕ್ತಿಯ ಮೂಲಕ ರಾತ್ರಿ ಆಗುತ್ತದೆ. ಶಿವರಾತ್ರಿಯ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ಆದ್ದರಿಂದ ಶಿವರಾತ್ರಿಯ ದಿನದಂದು ರಜೆಯನ್ನೂ ಕೂಡ ಕೊಡುವುದಿಲ್ಲ. ಈಗ ನಿಮಗೆ ಗೊತ್ತಿದೆ, ನಮ್ಮೆಲ್ಲರ ಜ್ಯೋತಿಯನ್ನು ಬೆಳಗುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಇಲ್ಲಿ ನೀವು ದೀಪವನ್ನು ಹಚ್ಚಿದಾಗ ನೀವು ಯಾವುದೋ ಒಂದು ವಿಶೇಷವಾದ ದೊಡ್ಡ ದಿನವನ್ನು ಆಚರಣೆ ಮಾಡುತ್ತಿದ್ದೀರಾ ಎಂದು ಎಲ್ಲರೂ ತಿಳಿದುಕೊಳ್ಳುತ್ತಾರೆ. ನೀವೀಗ ಅರ್ಥ ಸಹಿತವಾಗಿ ದೀಪವನ್ನು ಹಚ್ಚುತ್ತೀರಾ. ಜಗತ್ತಿನ ಜನರಿಗೆ ಏಕೆ ದೀಪವನ್ನು ಹಚ್ಚುತ್ತೇವೆ ಅನ್ನುವ ಮಾತಿನ ಅರ್ಥ ಗೊತ್ತಿಲ್ಲ. ನಿಮ್ಮ ಭಾಷಣದ ಮೂಲಕ ಸಂಪೂರ್ಣ ಜ್ಞಾನವನ್ನು ಅವರು ತಿಳಿದುಕೊಳ್ಳಲು ಸಾಧ್ಯ ಇಲ್ಲ. ಈಗ ಸಂಪೂರ್ಣ ವಿಶ್ವದಲ್ಲಿ ರಾವಣನ ರಾಜ್ಯ ಇದೆ. ಈ ಸಮಯದಲ್ಲಿ ಎಲ್ಲಾ ಮನುಷ್ಯರು ಇಲ್ಲಿ ಎಷ್ಟೊಂದು ದುಃಖಿಗಳಾಗಿದ್ದಾರೆ. ಸಿದ್ಧಿ ಸಿದ್ಧಿಯನ್ನು ಮಾಡುವಂತವರೂ ಕೂಡ ಬಹಳಷ್ಟು ಕಾಟವನ್ನು ಕೊಡುತ್ತಿರುತ್ತಾರೆ. ಇಂಥವರ ತನುವಿನಲ್ಲಿ ಅಸುರಿ ಆತ್ಮ ಇದೆ ಎಂದು ಪೇಪರ್ನಲ್ಲೂ ಕೂಡ ಪ್ರಿಂಟ್ ಆಗುತ್ತದೆ. ಆ ಆತ್ಮ ಬಹಳಷ್ಟು ದುಃಖವನ್ನು ಕೊಡುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಂತಹ ಮಾತಿಗೂ ನಿಮಗೂ ಯಾವ ಸಂಬಂಧವೂ ಇಲ್ಲ. ಅಸುರಿ ಆತ್ಮಗಳಿಗೂ ನಿಮಗೂ ಯಾವ ಸಂಬಂಧವೂ ಇಲ್ಲ. ಪರಮಾತ್ಮ ತಂದೆ ಡೈರೆಕ್ಟ್ ಆಗಿ ತಿಳಿಸುತ್ತಾರೆ, ಮಕ್ಕಳೇ, ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನೀವು ಪಾವನ ಆಗುತ್ತೀರಾ ಮತ್ತು ನಿಮ್ಮ ಜೀವನದ ಸಂಪೂರ್ಣ ದುಃಖ ದೂರ ಆಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಯಥಾರ್ಥವಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಪರಿಶ್ರಮವನ್ನು ಪಡಬೇಕು ಅಥವಾ ಆತ್ಮ ಅಭಿಮಾನಿಯಾಗಲು ಪರಿಶ್ರಮವನ್ನು ಪಡಬೇಕು. ಸತ್ಯತೆಯಿಂದ ಸ್ವಯಂನ ಚಾರ್ಟ್ ಅನ್ನು ಇಡಬೇಕು.
ಸತ್ಯತೆಯಿಂದ ಚಾರ್ಟ್ ಅನ್ನು ಇಟ್ಟಾಗ ನಿಮಗೆ ಬಹಳಷ್ಟು ಲಾಭ ಆಗುತ್ತದೆ. ಸೆಕೆಂಡ್ ಪಾಯಿಂಟ್, ಕಾಮ ವಿಕಾರ ಬಹಳ ದೊಡ್ಡ ದುಃಖವನ್ನು ನೀಡುವಂತಹ ಮುಳ್ಳಾಗಿದೆ. ಯೋಗದ ಶಕ್ತಿಯ ಮೂಲಕ ನೀವು ಕಾಮ ವಿಕಾರದ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಂಡು ಪತಿತರಿಂದ ಪಾವನರಾಗಬೇಕು. ಇನ್ನು ಜಗತ್ತಿನ ಉಳಿದ ಯಾವ ಮಾತಿಗೂ ನಿಮಗೂ ಸಂಬಂಧ ಇಲ್ಲ. ಇಂದಿನ ವರದಾನ ಆಗಿದೆ ಪ್ರತ್ಯಕ್ಷ ಜೀವನದ ಮೂಲಕ ಪರಮಾತ್ಮ ತಂದೆಯ ಜ್ಞಾನದ ಸಾಕ್ಷಿಯನ್ನು ನೀಡುವಂತಹ ಧರ್ಮ ಯುದ್ಧದಲ್ಲಿ ವಿಜಯಿಗಳಾಗಿ ಈಗ ಧರ್ಮ ಯುದ್ಧದ ಸ್ಟೇಜ್ನ ಮೇಲೆ ಬರಬೇಕು. ಈ ಧರ್ಮ ಯುದ್ಧದಲ್ಲಿ ವಿಜಯಿಯಾಗಲು ಸಾಧನ ಅಂದರೆ ನಿಮ್ಮ ಪ್ರತ್ಯಕ್ಷ ಜೀವನ ಆಗಿದೆ. ಏಕೆಂದರೆ ಪರಮಾತ್ಮನ ಜ್ಞಾನಕ್ಕೆ ಪ್ರೂಫೇ ನಿಮ್ಮ ಪ್ರತ್ಯಕ್ಷ ಜೀವನ ಆಗಿದೆ. ನಿಮ್ಮ ಮೂರ್ತಿಯ ಮೂಲಕ ಜ್ಞಾನ ಮತ್ತು ಗುಣ ಪ್ರತ್ಯಕ್ಷದಲ್ಲಿ ಕಾಣಿಸಬೇಕು. ಏಕೆಂದರೆ ವರ್ತಮಾನ ಸಮಯದಲ್ಲಿ ಕೇವಲ ಚರ್ಚೆಯನ್ನು ಮಾಡುವುದರಿಂದ ನಿಮ್ಮ ಮೂರ್ತಿಯನ್ನು ನೀವು ಸಿದ್ಧಪಡಿಸಲು ಸಾಧ್ಯ ಇಲ್ಲ. ಅಂದರೆ ವರ್ತಮಾನ ಸಮಯದಲ್ಲಿ ಕೇವಲ ಜ್ಞಾನವನ್ನು ಹೇಳುತ್ತಾ ಜ್ಞಾನದ ಚರ್ಚೆಯನ್ನು ಮಾಡುವುದರಿಂದ ನೀವು ಮೂರ್ತಿಯಾಗಿದ್ದೀರಾ ಅನ್ನುವುದು ಸಿದ್ಧ ಆಗುವುದಿಲ್ಲ. ಆದರೆ ನೀವು ಜೀವನದಲ್ಲಿ ಪ್ರತ್ಯಕ್ಷ ರೂಪದಲ್ಲಿ ಧಾರಣಾ ಮೂರ್ತಿಯಾಗಿ ಒಂದು ಸೆಕೆಂಡ್ನಲ್ಲಿ ಯಾವ ಆತ್ಮರನ್ನು ಬೇಕಾದರೂ ಶಾಂತ ಮಾಡಬಹುದು. ಇಂದಿನ ಶ್ಲೋಗನ್ ಆಗಿದೆ, ಆತ್ಮವನ್ನು ಉಜ್ವಲ ಮಾಡಿಕೊಳ್ಳುವುದಕ್ಕೋಸ್ಕರ ಪರಮಾತ್ಮನ ಸ್ಮೃತಿಯ ಮೂಲಕ ಮನಸ್ಸಿನ ಗೊಂದಲವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಒಳ್ಳೆಯದು. ಮಾತೇಶ್ವರಿ ಅವರ ಅಮೂಲ್ಯ ಮಹಾವಾಕ್ಯ. ಯೋಗದ ಮೂಲಕ ಮುಕ್ತ ಆಗುವಂತಹ ಶಕ್ತಿ ಪ್ರಾಪ್ತಿಯಾಗುತ್ತದೆ. ಮೊಟ್ಟ ಮೊದಲು ಯಾವೊಂದು ಮುಖ್ಯವಾದ ವಿಚಾರವನ್ನು ಅವಶ್ಯವಾಗಿ ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕು. ಈ ಮನುಷ್ಯ ಸೃಷ್ಟಿ ಅನ್ನುವ ವೃಕ್ಷಕ್ಕೆ ಬೀಜರೂಪ ಪರಮಾತ್ಮ ತಂದೆಯಾಗಿದ್ದಾರೆ. ಅಂದ ಮೇಲೆ ಆ ಪರಮಾತ್ಮ ತಂದೆಯ ಮೂಲಕ ಯಾವ ಜ್ಞಾನ ಪ್ರಾಪ್ತಿಯಾಗುತ್ತಿದೆಯೋ ಆ ಜ್ಞಾನ ಎಲ್ಲಾ ಮನುಷ್ಯರಿಗೂ ಅವಶ್ಯವಾಗಿ ಬೇಕಾಗಿರುವಂತಹ ಜ್ಞಾನ ಆಗಿದೆ. ಎಲ್ಲಾ ಧರ್ಮದವರು ಈ ಜ್ಞಾನವನ್ನು ಪಡೆದುಕೊಳ್ಳಲು ಅಧಿಕಾರಿಗಳಾಗಿದ್ದಾರೆ. ಬಲೆ ಪ್ರತಿಯೊಂದು ಧರ್ಮದಲ್ಲೂ ತಮ್ಮದೇ ಆದಂತಹ ಧರ್ಮದ ಜ್ಞಾನ ಇರುತ್ತದೆ. ಪ್ರತಿಯೊಬ್ಬರ ಶಾಸ್ತ್ರ ಬೇರೆ ಬೇರೆ ಆಗಿದೆ, ಪ್ರತಿಯೊಬ್ಬರ ಮತ ಬೇರೆ ಬೇರೆ ಆಗಿದೆ, ಪ್ರತಿಯೊಬ್ಬರ ಸಂಸ್ಕಾರ ಬೇರೆ ಬೇರೆ ಆಗಿದೆ. ಆದರೆ ಪರಮಾತ್ಮ ತಂದೆ ನೀಡುತ್ತಿರುವ ಈ ಜ್ಞಾನ ಸರ್ವರಿಗೋಸ್ಕರ ಆಗಿದೆ. ಬಲೆ ಈ ಜ್ಞಾನವನ್ನು ಅವರು ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಆಗದೇ ಇರಬಹುದು, ಅವರು ನಮ್ಮ ಮನೆತನಕ್ಕೆ ಬರಲು ಸಾಧ್ಯ ಆಗದೇ ಇರಬಹುದು. ಆದರೆ ಸರ್ವರಿಗೂ ತಂದೆ ಪರಮಾತ್ಮ ಆಗಿರುವ ಕಾರಣ ಆ ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡುವ ಕಾರಣ ಆ ಎಲ್ಲಾ ಆತ್ಮರು ಅವಶ್ಯವಾಗಿ ಪವಿತ್ರರಾಗುತ್ತಾರೆ. ಈ ಪವಿತ್ರತೆಯ ಗುಣದ ಕಾರಣ ತಮ್ಮ ಸೆಕ್ಷನ್ ಅಲ್ಲಿ ಅವಶ್ಯವಾಗಿ ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಏಕೆಂದರೆ ಏಕೆಂದರೆ ಯೋಗಕ್ಕೆ ಎಲ್ಲಾ ಮನುಷ್ಯರು ಮಾನ್ಯತೆಯನ್ನು ನೀಡುತ್ತಾರೆ. ಬಹಳಷ್ಟು ಜನ ಮನುಷ್ಯರು ಹೇಳುತ್ತಾರೆ ನನಗೆ ಮುಕ್ತಿ ಬೇಕು ಎಂದು. ಆದರೆ ಯೋಗದ ಮೂಲಕ ಮಾತ್ರ ಶಿಕ್ಷೆಯಿಂದ ಮುಕ್ತ ಆಗುವಂತಹ ಶಕ್ತಿ ಸಿಗುತ್ತದೆ. ಸೆಕೆಂಡ್ ಪಾಯಿಂಟ್, ಅಜಪ ಜಪ ಅಂದರೆ ನಿರಂತರ ಈಶ್ವರ ತಂದೆಯ ನೆನಪು. ಹೇಗೆ ಜಗತ್ತಿನಲ್ಲಿ ಒಂದು ಗಾದೆ ಮಾತಿದೆ, ಶ್ವಾಸ ಶ್ವಾಸದಲ್ಲೂ ಅಜಪ ಜಪವನ್ನು ಜಪ ಮಾಡುತ್ತಾ ಇರಿ ಎಂದು. ಇದರ ಯಥಾರ್ಥವಾದ ಅರ್ಥ ಏನಾಗಿದೆ? ಯಾವಾಗ ನಾವು ಅಜಪ ಜಪ ಎಂದು ಹೇಳುತ್ತೇವೋ ಅಜಪ ಜಪ ಅನ್ನುವ ಶಬ್ದದ ಯಥಾರ್ಥ ಅರ್ಥವೇ ಆಗಿದೆ ಜಪವನ್ನು ಮಾಡದೆ ಶ್ವಾಸ ಶ್ವಾಸದಲ್ಲೂ ಪರಂಪಿತ ಪರಮಾತ್ಮ ತಂದೆಯ ಜೊತೆಗೆ ನಿರಂತರ ನಮ್ಮ ಬುದ್ಧಿಯೋಗವನ್ನು ಜೋಡಣೆ ಮಾಡುವುದು ಮತ್ತು ಈ ಈಶ್ವರಿಯ ನೆನಪು ಶ್ವಾಸ ಶ್ವಾಸದಲ್ಲೂ ಸ್ಥಿರವಾಗಿ ನಡೆಯುತ್ತಿರಬೇಕು. ನಿರಂತರ ಈಶ್ವರ ತಂದೆಯನ್ನು ನೆನಪು ಮಾಡಿದರೆ ಅದಕ್ಕೆ ಅಜಪ ಜಪ ಎಂದು ಕರೆಯಲಾಗುತ್ತದೆ. ಇನ್ನು ಬಾಯಿಂದ ಏನನ್ನೂ ಜಪ ಮಾಡುವ ಅವಶ್ಯಕತೆ ಇಲ್ಲ. ಅಂದರೆ ರಾಮ ರಾಮ ಎಂದು ಹೇಳುವ ಅವಶ್ಯಕತೆ ಇಲ್ಲ. ಆಂತರ್ಯದಲ್ಲಿ ಯಾವುದೇ ಒಂದು ಮಂತ್ರವನ್ನು ಉಚ್ಚಾರಣೆ ಮಾಡುವ ಅವಶ್ಯಕತೆ ಇಲ್ಲ. ಬಾಯಿಂದ ರಾಮ ರಾಮ ಎಂದು ಹೇಳುವಂತಹ ಜಪವನ್ನು ನಿರಂತರ ಮಾಡಲು ಸಾಧ್ಯ ಇಲ್ಲ. ಮತ್ತು ಆಂತರ್ಯದಲ್ಲಿ ಮನಸ್ಸಿನಲ್ಲಿ ಯಾವುದೋ ಒಂದು ಮಂತ್ರವನ್ನು ನಿರಂತರ ಉಚ್ಚಾರಣೆ ಮಾಡಲು ಸಾಧ್ಯ ಇಲ್ಲ. ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ, ನಾವು ಬಾಯಿಂದ ಮಂತ್ರವನ್ನು ಉಚ್ಚಾರಣೆ ಮಾಡುವುದಿಲ್ಲ, ಆದರೆ ಮನಸ್ಸಿನಿಂದ ಮಂತ್ರವನ್ನು ಉಚ್ಚಾರಣೆ ಮಾಡುತ್ತೇವೆ. ಇದು ಅಜಪ ಜಪ ಆಗಿದೆ ಎಂದು. ಆದರೆ ಇಲ್ಲಿ ಕೇವಲ ಸಹಜವಾಗಿ ಒಂದೇ ವಿಚಾರದ ಮಾತಿದೆ. ಎಲ್ಲಿ ನಮ್ಮ ಜ್ಞಾನ ಮಾರ್ಗದ ಅಜಪ ಜಪ ಅನ್ನುವ ಶಬ್ದ ಇರುತ್ತದೆಯೋ ಅಲ್ಲಿ ನಾವು ಜಪವನ್ನು ಮಾಡುವ ಅವಶ್ಯಕತೆ ಇಲ್ಲ. ಆಂತರ್ಯದಿಂದ ಯಾವುದೋ ಮೂರ್ತಿಯ ಧ್ಯಾನವನ್ನು ಮಾಡುವ ಅವಶ್ಯಕತೆ ಇಲ್ಲ, ಏನನ್ನೂ ಸ್ಮರಣೆ ಮಾಡುವ ಅವಶ್ಯಕತೆ ಇಲ್ಲ. ಏಕೆಂದರೆ ಜಗತ್ತಿನ ಜನ ಊಟವನ್ನು ಮಾಡುತ್ತಾ ನೀರನ್ನು ಕುಡಿಯುತ್ತಾ ಸ್ಥೂಲ ರೂಪದ ಜಪವನ್ನು ನಿರಂತರ ಮಾಡಲು ಸಾಧ್ಯ ಇಲ್ಲ. ಆದರೆ ನಾವು ಈಶ್ವರ ತಂದೆಯನ್ನು ನಿರಂತರ ನೆನಪು ಮಾಡುತ್ತೇವೆ. ಇಲ್ಲಿ ಈಶ್ವರ ತಂದೆಯ ನೆನಪು ನಿರಂತರ ನಡೆಯುತ್ತಿರುತ್ತದೆ. ಏಕೆಂದರೆ ಇಲ್ಲಿ ತಂದೆಯನ್ನು ನೆನಪು ಮಾಡುವುದು ಬಹಳ ಸಹಜ ಆಗಿದೆ. ನಾನು ಪರಮಾತ್ಮ ತಂದೆಗೆ ಮಗುವಾಗಿದ್ದೇನೆ, ನಾನು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇನೆ ಎಂದು ತಿಳಿದುಕೊಳ್ಳಿ. ಅಂದ ಮೇಲೆ ಆ ಸಮಯದಲ್ಲಿ ಪರಮಾತ್ಮ ತಂದೆಯ ಫೋಟೋವನ್ನು ಕೂಡ ಸಮ್ಮುಖದಲ್ಲಿ ನೋಡುವ ಅವಶ್ಯಕತೆ ಇಲ್ಲ. ಆದರೆ ಮನಸಾ ವಾಚಾ ಕರ್ಮಣ ಪರಮಾತ್ಮ ತಂದೆಯ ಕರ್ತವ್ಯದ ನೆನಪು ಬರುತ್ತದೆ, ತಂದೆಯ ಗುಣಗಳ ನೆನಪು ಬರುತ್ತದೆ, ತಂದೆ ಮಾಡುತ್ತಿರುವಂತಹ ಕಾರ್ಯದ ನೆನಪು ಬಂದರೆ ಸಾಕು. ಈ ರೀತಿ ನೆನಪನ್ನು ಮಾಡುವುದರಿಂದ ಮಕ್ಕಳು ಏನೆಲ್ಲಾ ಕಾರ್ಯವನ್ನು ಮಾಡುತ್ತೀರೋ ಆ ಕಾರ್ಯದ ಮೂಲಕ ಮಕ್ಕಳಾದ ನೀವು ತಂದೆಯನ್ನು ಪ್ರತ್ಯಕ್ಷಪಡಿಸುತ್ತೀರಾ.
ಹಾಗೆ ನೋಡಿದರೆ ನಾವೀಗ ಸರ್ವರ ನೆನಪನ್ನು ಮನಸ್ಸಿನಿಂದ ದೂರ ಮಾಡಿಕೊಂಡು ನಮ್ಮ ನಿಜವಾದ ಪಾರಲೌಕಿಕ ಪರಂಪಿತ ಪರಮಾತ್ಮ ತಂದೆಯ ನೆನಪಿನಲ್ಲಿ ಇರಬೇಕು. ಆ ಒಬ್ಬ ತಂದೆಯ ನೆನಪಿನಲ್ಲೇ ಇರಬೇಕು. ನೀವು ಕುಳಿತರು, ನಿಂತರು, ಊಟವನ್ನು ಮಾಡುತ್ತಿದ್ದರು, ನೀರನ್ನು ಕುಡಿಯುತ್ತಿದ್ದರು ನಿರಂತರ ತಂದೆಯ ನೆನಪಿನಲ್ಲಿ ಇರಲು ಸಾಧ್ಯ. ಆ ತಂದೆಯ ನೆನಪಿನ ಮೂಲಕ ನೀವು ಕರ್ಮಾತೀತ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಅಂದ ಮೇಲೆ ಸ್ವಾಭಾವಿಕವಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಕ್ಕೆ ಅಜಪ ಜಪ ಎಂದು ಕರೆಯಲಾಗುತ್ತದೆ. ಒಳ್ಳೆಯದು. Omshanti. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಸ್ವಯಂಗೋಸ್ಕರ ಮತ್ತು ಸರ್ವರಿಗೋಸ್ಕರ ಮನಸ್ಸಿನ ಮೂಲಕ ಯೋಗದ ಶಕ್ತಿಯನ್ನು ಪ್ರಯೋಗ ಮಾಡಿ. ಅಭ್ಯಾಸ ಅನ್ನುವ ಪ್ರಯೋಗ ಶಾಲೆಯಲ್ಲಿ ಕುಳಿತು ಯೋಗವನ್ನು ಪ್ರಯೋಗ ಮಾಡಿ. ಆಗ ಒಬ್ಬ ತಂದೆಯ ಆಶ್ರಯದ ಅನುಭವ ಆಗುತ್ತದೆ ಮತ್ತು ಮಾಯೆಯ ಅನೇಕ ಪ್ರಕಾರದ ವಿಘ್ನಗಳಿಂದ ನಾನು ದೂರ ಆಗಿದ್ದೇನೆ ಎಂದು ಅನುಭವವನ್ನು ಮಾಡಲು ಸಾಧ್ಯ ಆಗುತ್ತದೆ. ಈಗ ಜ್ಞಾನದ ಸಾಗರ, ಗುಣಗಳ ಸಾಗರ, ಶಕ್ತಿಯ ಸಾಗರ ಆದಂತಹ ಪರಮಾತ್ಮ ತಂದೆಯ ಜ್ಞಾನ, ಗುಣ ಮತ್ತು ಶಕ್ತಿಯ ಸಾಗರದಲ್ಲಿ ಮೇಲೆ ಮೇಲೆ ಅಲೆಯಲ್ಲಿ ಆಟವನ್ನು ಆಡುತ್ತಿದ್ದೀರಾ. ಆದ್ದರಿಂದ ಅಲ್ಪ ಕಾಲಕ್ಕೋಸ್ಕರ ರಿಫ್ರೆಶ್ಮೆಂಟ್ನ ಅನುಭವವನ್ನು ಮಾಡುತ್ತೀರಾ. ಈಗ ಸಾಗರದ ಆಳಕ್ಕೆ ಹೋಗಿ, ಸಾಗರದ ಆಳಕ್ಕೆ ಹೋಗಿ. ಯಾವಾಗ ಸಾಗರದ ಆಳಕ್ಕೆ ಹೋಗುತ್ತೀರೋ ಆಗ ಅನೇಕ ಪ್ರಕಾರದ ವಿಚಿತ್ರ ಅನುಭವವನ್ನು ಮಾಡುತ್ತಾ ರತ್ನಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಒಳ್ಳೆಯದು. Omshanti.